ನಮಸ್ಕಾರ ಜ್ಯೋತಿಷ್ಯ ಪ್ರೇಮಕೃಂದ! ಇಂದು ನಿಮ್ಮ ಚಂದ್ರರಾಶಿ ಕರ್ಕ ಕ್ರಿಯಾಶೀಲ ರಾಶಿಯಲ್ಲಿ ಇದ್ದು ಪುಷ್ಯ ನಕ್ಷತ್ರದ ಕೆಳಗಿನ ಮಹತ್ವದ ಜ್ಯೋತಿ ಮೆರೆಯುತ್ತಿದೆ. ಮಂಗಳವಾರದ ಇಲಾಖೆ ಗುರಿಯಲ್ಲಿ ನಿಮ್ಮ ಭವಿಷ್ಯದ ಕಂಟಕವನ್ನು ಖಂಡಿತವಾಗಿ ನಿರ್ಮಿಸಲು ದೇವೋತ್ಪತ್ತಿ ಸಾಧ್ಯವಾಗುತ್ತದೆ. ಮೊದಲು ದಿವ್ಯ ಆಶೀರ್ವಾದ. ಮಂಗಳವಾರ ಪ್ಲಸ್ ಕರ್ಕರಾಶಿ ಪುಷ್ಯ ನಕ್ಷತ್ರ ಇವರದು ದೇವರು ಇಂದ್ರ ಮತ್ತು ಗುರುವಾರದ ದೇವರು ಬೃಹಸ್ಪತಿ. ಹಾಲು ಬೆಳ್ಳಿ ದಾನ ಮಾಡಿ, ಹಸಿರು ವೆಕ್ಕೆ ಹೂ ಕೊಟ್ಟು ಹಸಿರು ವೆಕ್ಕೆ ಹೂ ಕೊಟ್ಟು ಹೇ ಇಂದ್ರ, ಹೇ ಬೃಹಸ್ಪತಿ ಎಂಬ ಭಕ್ತಿಪೂರ್ವಕ ಪ್ರಾರ್ಥನೆ ಮಾಡಿ. ಈಗ ನಿಮಗೆ ಸದ್ ಉಪಯೋಗವಾಗುವ ಏಳು ಲಾಭಗಳು. ದಿವ್ಯ ಆಶೀರ್ವಾದ. ಇಂದ್ರ ಬೃಹಸ್ಪತಿ ಪೂಜೆ, ಹಾಲು ಬೆಳಿ ಹಂಚಿಕೆ, ಸಂಬಳ ಹೆಚ್ಚಳ, ನಿಮ್ಮ ವೇತನವು ಇಂದು ಸುಧಾರಣೆ ಕಾಣಬಹುದು. ಸಾಲ ತೀರಿಕೆ, ಹಳೆಯ ಬಾಧ್ಯತೆಗಳು ಇಂದು ನಿವಾರಣೆಯಾಗುತ್ತವೆ. ಆರೋಗ್ಯ ತೇಜಸ್ಸು, ಶಕ್ತಿಯ ದಿಗಂತವು ನಿಮಗೆ ತೆರೆದಿದ್ದು ಆರೋಗ್ಯ ಪ್ರಭಾವ ಉನ್ನತವಾಗುತ್ತದೆ. ಐಷಾರಾಮಿ ಸುಖ, ಲಕ್ಸುರಿಯಸ್ ಅನುಭೂತಿಗಳು ನಿಮ್ಮ ಜೀವನದಲ್ಲಿ ಪ್ರವೇಶಿಸುತ್ತವೆ. ನಿಜವಾದ ಪ್ರೀತಿ, ನಿಮ್ಮ ಹೃದಯ ತಾಳವಿದೆ ಎನ್ನುತ್ತಿರುವ ಸಂಬಂಧವೊಂದು ಇಂದು ವ್ಯಕ್ತವಾಗಬಹುದು. ಪದೋನ್ನತಿ ಮತ್ತು ಅನಿರೀಕ್ಷಿತ ಆದಾಯ, ಕಾರ್ಯ ಜಗತ್ತಿನಲ್ಲಿ ಸತ್ತಾರ್ಥ ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ಎಚ್ಚರಿಕೆ, ಖರ್ಚು ನಿಯಂತ್ರಣದಲ್ಲಿರಲಿ. ಇಂದು ಅಗತ್ಯವಿಲ್ಲದೆ ವೆಚ್ಚ ಮಾಡುವುದರಿಂದ ಸಂತೋಷ ಹೀನವಾಗಬಹುದು. ಇಂದು ಸಂಜೆ ಏಳರಿಂದ ಒಂಬತ್ತು ಗಂಟೆಗಳ ನಡುವೆ ಭಾರತದಿಂದ ಆಕಾಶವನ್ನು ನೋಡಿರಿ. ಕರ್ಕರಾಶಿಯ ಹತ್ತಿರ ಬಿ ಹೈವ್ ಕ್ಲಸ್ಟರ್ ಮೃದುವಾಗಿ ಹೊಳೆಯುತ್ತದೆ. ಇದು ಒಬ್ಬ ಸೂಚಕವಾಗಿ ಕಾರ್ಯನಿರ್ವಹಿಸುತ್ತಿದೆ. ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಿಮ್ಮ ರಾಶಿ ಮತ್ತು ಜನ್ಮ ತಾರೀಖೆ ಕಾಮೆಂಟ್ ಮಾಡಿ.